ಪತ್ರಿಕಾ ಮಾಧ್ಯಮ ಹಾಗೂ ಸಾಮಾಜಿಕ ಜಾಲತಾಣದವ್ರಿಗೆ ನೀವೆಲ್ಲ ಅನ್ಕೊಂಡಿರ್ಬೋದು ಇವತ್ತು ನಾನು ಸೆಂಟರ್ ಆಫ್ ಅಟ್ರಾಕ್ಟ್ ಅಂತ, ಬಟ್ ನನಗೆ ನಾನು ಬಲಿಕ ಬಕ್ರ ಥರ ಕಾಣ್ತಾ ಇದ್ದೀನಿ. ನಾನು ಫಸ್ಟ್ ಹೇಳಿದ ಮಾತು ಕೇಕ್ ಬೇಡ ನನಗೆ, ನಾನು ಆರಾಮಾಗಿರ್ತೀನಿ.
ಕೇಕ್ ಬೇಡ.
ಯೂಶಲಿ ಬರ್ತಡೇ ಎಲ್ಲರೂ ಫೋನ್ ಮಾಡ್ತಾರೆ ಹ್ಯಾಪಿ ಬರ್ತಡೇ ಅಂತ, ಬಟ್ ನನ್ನ ಬರ್ತಡೇ ಬಂದಾಗ ನಾನು ಎಲ್ಲರಿಗೂ ಫೋನ್ ಮಾಡ್ತೀನಿ, ನಾಳೆ ನನ್ನ ಬರ್ತಡೇ ಇದೆ, ಕ್ರಿಕೆಟ್ ಟೂರ್ನಿಮೆಂಟ್ ಇದೆ ನೈಟು, ಎಲ್ಲರೂ ಬನ್ನಿ ಅಂತ ನಾನಾಗ ನಾನೇ ಫೋನ್ ಮಾಡ್ತೀನಿ. ಸೌಂದರ್ಯದ ಇದೊಂದು ಫಸ್ಟ್ ಕಂಪ್ಲೇಂಟು.
ಅದು ಗೊತ್ತಾಯ್ತು ನಂಗೆ, ಆಲ್ರೆಡಿ ತುಂಬಾ ಜನ ಹೇಳಿದ್ರು ಟೀಮಲ್ಲಿ, ರಾತ್ರಿ ಕ್ರಿಕೆಟ್ ಇದೆ, ಅದಾದ್ಮೇಲೆ ಬರ್ಡೇ ಇದೆ ಅಂತ.
ಓಕೆ, ಸೊ ಅವಾಗ ಈ ಈ ಪ್ಲ್ಯಾನ್ ಆದಾಗ
ಅದು ಅದು ಪಿ ಆರ್ ಒ ಟೀಮ್, ನಿಮ್ ಟೀಮ್ ಕಡೆಯಿಂದ ಸರ್.
ಓಕೆ ಹೇಳಿದ ಫಸ್ಟ್ ಇದು ನನಗೆ ಕೇಕ್ ಸರಿ ಬರ್ತಡೇ ದಿನ ಮಾಡ್ತಾ ಇದ್ದೀವಿ, ಕೇಕ್ ಒಂದು ಕಟ್ ಮಾಡೋದು ಬೇಡ ಸ್ಟೇಜ್ ಮೇಲೆ, ಅದು ನನಗೆ ಒಂಚೂರು ಆಗಲ್ಲ ಅಂತ ಬಂದಿದ್ದು ಫಸ್ಟ್ ಕೆಲಸ ಕೇಕ್ ಕಟ್ ಮಾಡೋದು.
ಅದು ಮೆಲ್ಟ್ ಆಗ್ತಿತ್ತು ಅಂತ ಬೇರೆ, ಫಸ್ಟೇ ಕಟ್ ಮಾಡ್ಸೋಣ ಫಸ್ಟೇ ಕಟ್ ಮಾಡ್ಸೋಣ ಅಂತ.
ಓಕೆ, ಇನ್ನೊಂದು ಈ ಫಂಕ್ಷನ್ನು ಸ್ವಲ್ಪ ಸಂದಿಲ್ ಸಮಾರಾಧನೆ ನಡೆದಂಗೆ ಆಗಿದೆ ನನ್ನ ಲೈಫಲ್ಲಿ. ಯಾಕಂದರೆ ಏರುಪೇರಲ್ಲೇ ಇದ್ದ ಮೂವಿ ಬೇರೆ ಬೇರೆ ವರ್ಷದಲ್ಲಿ ಶುರು ಮಾಡಿದ್ದು ನಾನು, ಬಟ್ ಎಲ್ಲ ರಿಲೀಸ್ ಟೈಮಲ್ಲಿ ಒಟ್ಟಿಗೆ ಹೋಗ್ಬಿಟ್ಟಿದೆ. ಸೊ ಈ ಮೂವಿನ ಆ್ಯಕ್ಚುಲಿ ನವೆಂಬರ್ ಫೋರ್ಟೀನ್ತ್ಗೆ ಅಂತ ಪ್ಲ್ಯಾನ್ ಮಾಡ್ಕೊಂಡು, ಅದು ಯಾವಾಗ ಕುಂಬಳಕಾಯಿ ಹೊಡೆದಾಗ ಕುಂಬಳಕಾಯಿ ಹೊಡೆದಾಗ ನವೆಂಬರ್ ಫೋರ್ಟೀನ್ಗೆ ಈ ಮೂವಿ ಅಂತ ಪ್ಲ್ಯಾನ್ ಮಾಡ್ಕೊಂಡು, ಬಟ್ ಆ ಅದು ಡಿಸೆಂಬರ್ ಟ್ವೆಂಟಿ ಫಿಫ್ತ್ ಅಂತ ಪ್ಲ್ಯಾನ್ ಮಾಡ್ಕೊಂಡು, ಬಟ್ ಡಿಸೆಂಬರ್ ಟ್ವೆಂಟಿ ಫಿಫ್ತ್ ದೊಡ್ಡ ಮೂವೀಸ್ ಬರ್ತಿರೋದ್ರಿಂದ ಸೊ ನಾವು ಅರ್ಲಿ ಆಗೋಣ ಅಂತ ಗತವೈಭವ ನವೆಂಬರ್ ಫೋರ್ಟೀನ್ತ್ ಪ್ಲ್ಯಾನ್ ಮಾಡ್ಕೊಂಡು ಅವಾಗ ಸರಿ ಅಂದ್ಬಿಟ್ಟು ಇದು ಗತವೈಭವದಲ್ಲಿ ಸುನಿ ಸಿನಿಮಾಸ್ ಇದೆ, ಇದ್ರಲ್ಲಿ ರಾಮ್ ಮೂವೀಸ್ ಇದೆ, ರಾಮ್ ಮೂವೀಸ್ ಸುನಿ ಸಿನಿಮಾಸ್ ಇದ್ದಂಗೆನೆ. ಸೊ ಇದರಲ್ಲೂ ನಾನು ಏನು ಕ್ಲಾರಿಟಿ ಬೇಕಾದ್ರೂ ತಗೋಬೋದು. ಸೊ ನಾನು ಒಂದೇ ಮಾತಲ್ಲಿ ಕೊಟ್ಟೆ, ವಿ ಎಫ್ ಎಕ್ಸ್ ಅವರು ಎಲ್ಲರೂ ಬಂದು ಒಂದು ಮೀಟಿಂಗ್ ಮಾಡಿದ ತಕ್ಷಣ ನಾನು ಹೇಳ್ದೆ, ಇಲ್ಲ ನವೆಂಬರ್ ಫೋರ್ಟೀನ್ತ್ ಗತವೈಭವ ಬರೋಣ, ಆಮೇಲೆ ನಾನು ಬರ್ತೀನಿ ಅದನ್ನು ಹೇಳ್ಕೋಬೋದು ಅಂತ ಹೇಳಿ ಪುಷ್ ಮಾಡಿಕೊಂಡು. ಸೊ ನಾನು ಫಸ್ಟ್ ಈ ಮೂವಿಲಿ ಎಲ್ರಿಗೂ ನಾನು ಕ್ಷಮೆ ಕೇಳಬೇಕು, ಯಾಕಂದರೆ ಈ ಮೂವಿಲಿ ಬುಗುರಿ ಥರ ಆಡ್ಸ್ಕೊಬಿಟ್ಟಿದ್ದೀನಿ ಯಾವಾಗ ಯಾವಾಗ ಪುಷ್ ಮಾಡಿಕೊಂಡು. ಅಂದರೆ ಏನೋ ರಿಲೀಸ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತೀವಿ ಪ್ರಾಡಕ್ಟ್. ಈ ಮೂವಿ ಪ್ರಾಡಕ್ಟ್ ರೆಡಿಯಾಗಿ ಒಂದು ವರ್ಷ ಆಯಿತು, ನಾವೆಲ್ಲರೂ ಮೂವಿ ನೋಡಿ ಒಂದು ವರ್ಷ ಆಗಿದೆ ಆಲ್ಮೋಸ್ಟು. ಸೊ ಏನೋ ಹೇಳಿ ಪುಷ್ ಮಾಡ್ತಾನೆ ಇದ್ದೀನಿ ನಾನು, ಪುಷ್ ಮಾಡ್ಕೊಂಡೆ ಮುಂದೆ. ಸೊ ಈ ಸಾಂಗು ರಿಲೀಸ್ ಅಂತ ಶೀಲಮ್ ಫಿಕ್ಸ್ ಆಗ್ಬಿಟ್ಟಿದ್ರು, ಅವ್ರು ಜಸ್ಟ್ ಕಾಯ್ತಿದ್ರು ಅಷ್ಟೇ, ಯಾವ್ದಾನ ಒಂದು ಒಳ್ಳೆ ಡೇಟ್ ಬೇಕು ಅಂತ. ಸೊ ಫಸ್ಟ್ ಇದು ಇವ್ರು ಸರ್ಪ್ರೈಸ್ ಆಗಿ ಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಇವರೆಲ್ಲರೂ ಸಾಂಗು. ಸರಿಗಮಪ ಇಂದ ಫೋನ್ ಬರುತ್ತೆ, ನಿಮ್ಮ ಸಾಂಗ್ ರಿಲೀಸ್ಗೆ ಈ ಡಾಕ್ಯುಮೆಂಟ್ಸ್ ಹಿಂಗೆ ಹಿಂಗೆ ಕಳಿಸಿ ಅಂತ. ನಾನು ಈ ಸರಿಗಮಪ ಇಂದ ಸಾಂಗ್ ರಿಲೀಸ್ ಹೆಂಗೆ, ಡಾಕ್ಯುಮೆಂಟ್ಸ್ಗಳು ಯಾವ್ದು ಹೇಗೆ ಅಂತ ಆಮೇಲೆ ನಾನು ಕೇಳಿದೆ, ಇಲ್ಲ ಹಿಂಗೆ ಏನಾದರೂ ಪ್ಲ್ಯಾನ್ ನಡೀತಿದೆಯಾ ಅಂತ. ಹೌದು, ಈ ರೀತಿ ಒನ್ ಶಾರ್ಟ್ ಸಾಂಗ್ ಹಿಂಗೆ ಬಿಡೋಣ ಅಂತ. ಓಕೆ, ಮಾಡೋದು ಮಾಡ್ತಾ ಇದೀವಿ, ಪಬ್ಲಿಸಿಟಿ ಮಾಡೇ ಮಾಡೋಣ ಅಂದ್ಬಿಟ್ಟು ಸರಿ ಪ್ರೆಸ್ ಮೀಟೇ ಅರೇಂಜ್ ಮಾಡೋಣ ಅಂತ ಹೇಳಿ ಈ ರೀತಿ ಬಂದು.
ಈ ಸಾಂಗ್ ಮೂವಿಲಿ ಬೇರೆ ಬೇರೆ ಸಿಚುವೇಶನ್ಸ್ ಅಲ್ಲಿ ಬರುತ್ತೆ, ಅದಕ್ಕೆ ತಕ್ಕನಾಗಿ ಬರ್ದಿದಂಥ ಸಾಂಗ್ ಇದು. ಬಟ್ ರಮೇಶ್ ಸರ್ ಹೇಳಿದ್ರು, ಅಂದರೆ ಸಾಂಗ್ ಒಂದು ಫ್ಲೋಲ್ಲಿ ಬಂದರೆ ಐಡಿಯಾ ಚೆನ್ನಾಗಿರುತ್ತೆ, ಸೊ ಇದನ್ನ ಹೇಗಾದ್ರೂ ಪ್ರಮೋಷನ್ ಸಾಂಗ್ ಥರ ಈ ರೀತಿ ಮಾಡೋಣ ಅಂತ. ಸೊ ಆಮೇಲೆ ಈ ರೀತಿ ಮೂವ್ ಟೆಕ್ ಟೆಕ್ನಿಷಿಯನ್ಸ್ ನನ್ನ ಜೊತೆ ಇದ್ದರೆ ನಾನು ಏನು ಬೇಕಾದ್ರೂ ಮಾಡ್ಬೋದು. ಅಂದರೆ ನಾನು ನೆಕ್ಸ್ಟ್ ಸಿನಿಮಾನ ಒನ್ ಟೇಕಲ್ಲಿ ತೊಗೊತೀನಿ ಅಂತ, ಇಡೀ ಸಿನಿಮಾನೇ ಒನ್ ಟೇಕಲ್ಲಿ ತೊಗೊತೀನಿ ಅಂದರೆ ಇವ್ರು ಹೆಗ್ಲ ಮೇಲೆ ಹಾಕೊಳ್ತಾರೆ ಅಂದರೆ ನಾನು ಇಡೀ ಸಿನಿಮಾನ ಒನ್ ಟೇಕಲ್ಲಿ ತೊಗೋಬೋದು. ಯಾಕಂದರೆ ನಾನು ಏನು ಬೇಕಾದ್ರೂ ಹೇಳ್ಬೋದು. ಸೊ ಈ ಸಾಂಗ್ ಹೇಳ್ದೆ, ಓಕೆ ಈ ರೀತಿ ಮಾಡ್ಕೊಳ್ಳೋಣ, ಒನ್ ಟೇಕಲ್ಲಿ ಒನ್ ಶಾರ್ಟಲ್ಲಿ ತೊಗೊಳ್ಳೋಣ ಅಂತ. ಸರಿ ಅಂತ ಅದಕ್ಕೆ ಪ್ರಿಪ್ರೇಷನ್ಸ್ ಶುರುವಾಯಿತು. ಸೊ ಪ್ರಾಕ್ಟೀಸ್ ಮಾಡಿದ್ರು ಇವರೆಲ್ಲರೂ ತುಂಬ ದಿವಸಗಳ ಕಾಲ. ಬಟ್ ಆ್ಯಕ್ಚುಯಲ್ ವರ್ಕಿಗೂ ಮತ್ತು ಪ್ಲ್ಯಾನಿಂಗಿಗೂ ಹೇಗಿರುತ್ತೆ ಅಂದರೆ, ಇವ್ರು ಈ ರೀತಿದೊಂದು ಹಾಲಲ್ಲಿ ರಿಹರ್ಸಲ್ ಮಾಡಿದ್ರು. ಇಲ್ಲೋದ್ರು ಪಟ್ ಅಂತ ಇಲ್ಲಿ ಬಂದರು ಕ್ಯಾಮ್ರಾದಲ್ಲಿ ಹಿಂಗೆ ಹಿಂಗೆ ಅನ್ಕೊಂಡ್ರು. ಬಟ್ ನಾವು ಓಕೆ ಸಾಂಗ್ ಶೂಟ್ ದಿವಸ ಪ್ಲೇಸ್ಮೆಂಟ್ ಎಲ್ಲ ತೊಗೊಂಡಾಗ ಕ್ಯಾಮ್ರಾಮನಿಗೆ ಸ್ವಲ್ಪ ಕನ್ಫ್ಯೂಸ್ ಆಯಿತು, ಇಲ್ಲಿಂದ ಇಲ್ಲಿಗೆ ಬರೋಕ್ಕೆ ಡಿಸ್ಟೆನ್ಸ್ ಜಾಸ್ತಿ ಇದೆ ಆ ರೀತಿ ಅಂತ. ಸರಿ ಎಲ್ಲ ಆಯಿತು, ಫಸ್ಟ್ ಟೇಕ್ ಆಯಿತು. ಇವ್ರು ಅಂದರೆ ಅದು ಫಾಲೋ ಫೋಕಸ್, ಇವ್ರು ಎಲ್ಲಿ ಹೋಗ್ತಾರೆ ಅಲ್ಲಿಗೆ ಲೈಟ್ ಆನ್ ಮಾಡಬೇಕು. ನಂಬರ್ಸ್ ಕೊಟ್ಕೊಂಡಿದ್ರು. ನೀವು ಫಸ್ಟ್ ಸಾಂಗ್ ಬಿಫೋರ್ ನೋಡಬೇಕಾಯ್ತು, ಈ ಬಿಲ್ಡಿಂಗ್ ಪಕ್ಕ ಆರ್ಕಿಟೆಕ್ಚರ್ ಒಂದು ಇದಿಟ್ಕೊಂಡಿರ್ತಾರಲ್ಲ, ಆ ರೀತಿ ಇಟ್ಕೊಂಡು William sir Madhu sir work ಮಾಡ್ತಾಯಿದ್ರು. ನಾನು ಹೋಗಿ ನೋಡ್ತಿದ್ದೆ, ಈ ಸೆವೆನಿಂದ ನೈನಿಗೆ ಬರಬೇಕು, ಈ ರೀತಿ ಸ್ಕೇಲೆಲ್ಲ ಹಾಕಿ ಇದು ಮಾಡ್ತಾಯಿದ್ರು. ಓಕೆ ಈ ರೀತಿನೂ ಶೂಟ್ ಆಗ್ತಿದೆ ಅಂತ. ಸೊ ಆಮೇಲೆ ಫಸ್ಟ್ ಟೇಕಲ್ಲಿ ಹೋದ್ರು, ಅರ್ಧದಲ್ಲಿ ಎಲ್ಲ ಇವ್ರ ಮೇಲೆ ಲೈಟ್ ಹಾಕೋದನ್ನ ತೆಗೆದು ಬೇರೆ ಕಡೆ ಲೈಟ್ ಹಾಕ್ತಾರೆ, ಶಾರ್ಟ್ ಕಟ್ ಆಯಿತು. ಎರಡನೇದು ಎಲ್ಲ ಸೆಂಟ್ರಲ್ ಕಟ್ ಆಯಿತು. ಮೂರನೇದು ನಾಲ್ಕು, ಐದನೇದು ಪ್ರೊಡ್ಯೂಸರ್ ಮಾತಾಡ್ತಾನೆ ಕಟ್ ಆಯ್ತು. ನನಗೆ ಎಷ್ಟು ಖುಷಿ ಆಯ್ತು ಅಂದ್ರೆ, ಓ ಈ ಶಾರ್ಟ್ ಇಲ್ಲೇ ಕಟ್ ಆಯ್ತಲ್ಲ ಅಂತ. ಇಲ್ದಿದ್ರೆ ಇದು ಅಫ್ಕೋರ್ಸ್ ಹದಿಮೂರನೇ ಹದಿನಾಲ್ಕನೇ ಅಂದ್ರೆ ಆರ್ಟಿಸ್ಟ್ ಎನರ್ಜಿ ಹೋಗ್ಬಿಟ್ಟಿದೆ. ಪಾಪ ಅವರು ಮಾಡಿ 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 ಬಿದ್ದು ಆ ಒಂದು ಫ್ಲೋರ್ ಮೂಮೆಂಟ್ ಇದೆಯಲ್ಲ ಶೀಲಮ್ಮು, ಫಸ್ಟ್ ಶಾಟು ಮೀನ್ ಹೋದಂಗೆ ಹೋಗಿದ್ರು, ಈಗ ಆ ಹೋದಂಗೆ ಆಯ್ತು. ಅಂದ್ರೆ ನಮ್ಮ ಹತ್ರ ಇದೆ ಇದ್ರ ಮೇಕಿಂಗು ಒಂದು ವಿಡಿಯೋ ಇದೆ ನಮ್ದು,
ಅದು ಅದು ಬಿಡಿ ಸರ್ ಪ್ರಮೋಷನ್.
ನೆಕ್ಸ್ಟ್ ಬಿಡ್ತೀವಿ. ಬಟ್ ವಿಪರ್ಯಾಸ ಏನಂದ್ರೆ ಫೈನಲ್ ಹದಿನಾಲ್ಕನೇ ಟೇಕ್ ಮೇಕಿಂಗ್ ಆಯ್ತಲ್ಲ, ಅವ್ನು ಮಲಗ್ಬಿಟ್ಟಿದ್ದ ಅಷ್ಟರಲ್ಲಿ. ಈ ಫೈನಲ್ ಆಗಿ ಟೇಕಿಂಗ್ ಮೇಕಿಂಗ್ ಇಲ್ಲ ನಮ್ಮ ಹತ್ರ, ಒಂದು ಐದನೇದು ಆರನೇದು ಟೇಕಿಂಗ್ ಮೇಕಿಂಗ್ ಇದೆ ನಮ್ಮ ಹತ್ರ. ಸೊ ಅದಾದ್ಮೇಲೆ ಒಂದ್ ಕಡೆ ಮಳೆ.